ತಮ್ಮ ನಡುವೆ ಇದ್ದ ವ್ಯಕ್ತಿಯೊಬ್ಬ ತನ್ನನ್ನು ತಾನು ಪ್ರವಾದಿ ಎಂದು ಹೇಳಿಕೊಳ್ಳುವಾಗ ಮನುಷ್ಯ ಸಹಜ ಸಂಶಯಗಳು, ವಿರೋಧಗಳು ಮಕ್ಕಾ ಜನರಿಂದ ಉಂಟಾದವು. ಯಾಕೆಂದರೆ ಈ ಮೊದಲು ಅವರು ಅಂತಹ ಒಂದು ಗ್ರಂಥವನ್ನಾಗಲಿ ಪ್ರವಾದಿಯವನ್ನಾಗಲಿ ಕಂಡವರು ಅಲ್ಲ. ಈ ಅರಬ್ ಜನಾಂಗ ತಮಗಿಷ್ಟ ಬಂದ ಹಾಗೆ ನೀತಿ ನಿಯಮಗಳನ್ನು ಮಾಡಿಕೊಳ್ಳುತ್ತಾ ಬದುಕನ್ನು ಜೂಜು ಮಸ್ತಿಗಳಲ್ಲಿ ಕಳೆಯುತ್ತಿದ್ದವರು. ಆದರೆ ಯಹೂದಿಗಳು ಹಾಗಲ್ಲ. ಸ್ಪಷ್ಟವಾಗಿ ಅವರ ವೇದ ಗ್ರಂಥಗಳು ಅಂತಿಮ ಪ್ರವಾದಿಯ ಲಕ್ಷಣಗಳು, ಅವರು ಬರುವ ದಿನಗಳ ಸೂಚನೆಯನ್ನು ಒತ್ತಿ ಹೇಳಿತ್ತು. ಆ ಪ್ರವಾದಿಯವರನ್ನು ಕಣ್ತುಂಬಿ ಅವರನ್ನು ಹಿಂಬಾಲಿಸುವ ಸಲುವಾಗಿ ಮದೀನಕ್ಕೆ ಬಂದು ನೆಲೆಸಿದ್ದ ಇಬ್ನುಲ್ ಹಯ್ಯಾಬಿನಂತಹ ಸಾತ್ವಿಕ ಯಹೂದಿಗಳು ಇದ್ದರೂ ಕೂಡ ಶ್ರೇಷ್ಠತೆಯ ಅಮಲಿನಲ್ಲಿ ತೇಲಾಡುತ್ತಿದ್ದ ಅವರಿಗೆ ಅರಬ್ ಜನಾಂಗದಿಂದ ಪ್ರವಾದಿಯೊಬ್ಬರು ಆಗಮಿಸಿದ್ದು ಒಪ್ಪಲು ಸಾಧ್ಯವೇ ಇರಲಿಲ್ಲ. ಕಾರಣ, ಅವರು ತಮಗೆ ತಾವೇ ದೇವನಿಗೆ ಪ್ರಿಯವಾದ ಸಮುದಾಯವೆಂದು ಬಲವಾಗಿ ನಂಬಿದವರು. ಆದ್ದರಿಂದ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ನಿಜವಾದ ಪ್ರವಾದಿ ಹೌದಾ ಅಲ್ವಾ ಅನ್ನುವುದು ತಿಳಿಯಲು ಬಂದ ಕುರೈಶಿಗಳೊಂದಿಗೆ ಮೂರು ಪ್ರಶ್ನೆಗೆ ಉತ್ತರ ಪಡೆದುಕೊಳ್ಳಲು ಹೇಳಿದ್ದರು. ಅದರಂತೆ ಪ್ರಶ್ನೆ ಕೇಳಲಾಯಿತು. ಆಶ್ಚರ್ಯ ಎಂದರೆ ಯಹೂದಿಗಳ ವೇದ ಗ್ರಂಥಗಳು ಹೇಳಿದ್ದಕ್ಕಿಂತಲೂ ವಿಸ್ತೃತವಾಗಿ ಉತ್ತರ ಲಭಿಸಿದ್ದವು. ಅದರಲ್ಲಿಯೂ ಜುಲ್ಕರ್ನೈನಿಯ ಮಹಾ ಸಂಚಾರದ ಬಗ್ಗೆ ಕುರ್ಆನಿನ ವಿಸ್ತೃತ ರೂಪವನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳಿಕೊಟ್ಟರು. ಇದರೊಂದಿಗೆ ಯಹೂದಿಗಳು ಕೇಳಿದ ಮೂರು ಪ್ರಶ್ನೆಗಳಿಗೂ ಅವರಿಗೆ ತಿಳಿದ ಉತ್ತರಕ್ಕಿಂತಲೂ ಸ್ಪಷ್ಟವಾಗಿ ಉತ್ತರ ಲಭಿಸಿತ್ತು. ಈ ಮಹಾಸಂಚಾರದ ಬಗ್ಗೆ ಕುರ್ಆನ್ ಈ ರೀತಿ ವಿವರಿಸುತ್ತದೆ. ಎರಡು ಪರ್ವತಗಳ ನಡುವಿನ ಊರೊಂದಕ್ಕೆ ಜುಲ್ಕರ್ನೈನ್ ತನ್ನ ಮೂರನೇ ಯಾತ್ರೆಯನ್ನು ಮಾಡುತ್ತಾರೆ. ಆಗ ಅಲ್ಲಿಯ ಜನತೆ ತಮಗೆ ಯಅಜೂಜ್ ಮತ್ತು ಮಅಜೂಜ್ಗಳಿಂದ ತಮ್ಮನ್ನು ರಕ್ಷಿಸಿಕೊಳ್ಳಲು ಬೃಹತ್ ಗೋಡೆಯೊಂದನ್ನು ನಿರ್ಮಿಸಿಕೊಳ್ಳಲು ಬೇಡಿಕೆ ಇಡುತ್ತಾರೆ. ಯಅಜೂಜ್ ಮತ್ತು ಮಅಜೂಜ್ ಹಾಗೂ ಇತರ ಜಿನ್ನು ವರ್ಗ ತಮ್ಮ ಭೂಮಿಯಲ್ಲಿ ವಿನಾಶವನ್ನು ಉಂಟು ಮಾಡುತ್ತಿದ್ದಾರೆ ಎಂದು ಅಹವಾಲು ತೋಡಿಕೊಂಡರು. ಅಲ್ಲಾಹನು ಜುಲ್ಕರ್ನೈನಿ ಅವರಿಗೆ ಜಿನ್ನು ವರ್ಗವನ್ನು ತಡೆದು ನಿಲ್ಲಿಸುವ ಸಾಮರ್ಥ್ಯವನ್ನು ನೀಡಿದನು. ಅದರಂತೆ ಜುಲ್ಕರ್ನೈನಿ ಅವರಿಗೊಂದು ತಡೆಗೋಡೆಯನ್ನು ನಿರ್ಮಿಸಿಕೊಟ್ಟರು. ಅಲ್ಲಾಹನು ಇಚ್ಛಿಸುವ ಕಾಲದವರೆಗೂ ಯಅಜೂಜ್ ಮತ್ತು ಮಅಜೂಜು ಆ ಗೋಡೆಯನ್ನು ದಾಟಿ ಬರಲು ಸಾಧ್ಯವಿರುವುದಿಲ್ಲ. ಅವರು ಆ ಗೋಡೆಯನ್ನು ದಾಟಿ ಭೂಮಿಯನ್ನು ವಿನಾಶ ಮಾಡಲು ಶುರುಬಿಟ್ಟರೆ ಭೂಮಿಯ ಅಂತ್ಯ ದಿನ ಸಮೀಪದಲ್ಲಿದೆ ಎಂದು ನೀವು ಅರ್ಥ ಮಾಡಿಕೊಳ್ಳಿ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳುತ್ತಿದ್ದರು. ಅದೇ ರೀತಿ ಕುರ್ಆನ್ ಯಹೂದಿಗಳ ಆತ್ಮದ ಕುರಿತಿನ ಪ್ರಶ್ನೆಗೆ ಈ ರೀತಿ ಹೇಳುತ್ತದೆ. ಆತ್ಮದ ಕುರಿತು ಅವರು ನಿಮ್ಮೊಂದಿಗೆ ಕೇಳುತ್ತಾರೆ, ಹೇಳಿರಿ, ಆತ್ಮವು ನನ್ನ ರಕ್ಷಕನ ಆದೇಶದ ಅನುಸಾರವಾಗಿ ಸೃಷ್ಟಿಯಾಗುತ್ತದೆ. ಜ್ಞಾನದ ಒಂದಿಷ್ಟು ಭಾಗ ಮಾತ್ರ ನಿಮಗೆ ನೀಡಲಾಗಿದೆ. ತಮ್ಮ ಪ್ರಶ್ನೆಗಳಿಗೆ ಮೊಹಮ್ಮದರ ಉತ್ತರ ಏನೆಂದು ತಿಳಿಯಲು ಇಡೀ ಯಹೂದಿ ಸಮೂಹ ಕಾತರದಿಂದ ಕಾಯುತ್ತಿತ್ತು. ಜ್ಞಾನದ ಮಿತಿಯ ಕುರಿತು ಕುರ್ಆನ್ನ ದೃಷ್ಟಿಕೋನ ಅವರ ಜನತೆಗೂ ಹಾಗೂ ಯಹೂದಿಗಳಿಗೂ ಒಂದೇ ರೀತಿ ಬಾಧಕವಾಗುತ್ತದೆ ಎಂದು ಅವರಿಗೆ ತಿಳಿಯಬೇಕಿತ್ತು. ಅದಕ್ಕೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳುತ್ತಾರೆ, ಎರಡೂ ಸಮೂಹಕ್ಕೂ ಒಂದೇ ರೀತಿ ಬಾಧಕವಾಗುತ್ತದೆ ಎಂದು. ಈ ಉತ್ತರವನ್ನು ಕೇಳಿದ ಯಹೂದಿಗಳು ಕೆರಳಿ ಕೆಂಡವಾದರು. ಯಾಕೆಂದರೆ ಇದು ಅವರ ಶ್ರೇಷ್ಠತೆಗೆ ಕೊಟ್ಟ ಕೊಡಲಿ ಏಟಿನಂತಿತ್ತು. ಅವರು ವಾದಿಸಲು ಶುರುಬಿಟ್ಟರು, ಅದು ಹೇಗೆ ಸಾಧ್ಯ ಎರಡು ಸಮೂಹಕ್ಕೆ ಒಂದೇ ತರವಾಗಲು? ನಮಗೆ ದೇವನು ಎಲ್ಲವನ್ನು ತೌರಾತಿನಲ್ಲಿ ತಿಳಿಸಿಕೊಟ್ಟಿದ್ದಾನೆ, ಅದನ್ನು ನಿಮ್ಮ ಕುರ್ಆನ್ನಲ್ಲಿಯೂ ಖಚಿತಪಡಿಸಿದಲ್ಲವೇ ಎಂದು ಅವರು ಕೇಳಿದರು. ಅವರ ಎಲ್ಲವನ್ನೂ ಪದಪ್ರಯೋಗಕ್ಕೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಈ ರೀತಿ ಉತ್ತರಿಸಿದರು: ಅಲ್ಲಾಹನ ಜ್ಞಾನ ವ್ಯಾಪ್ತಿಗೆ ಹೋಲಿಸಿದರೆ ನಿಮಗೆ ಲಭಿಸಿದ್ದು ಏನೇನೂ ಅಲ್ಲ. ನಿಮಗೆ ಬೇಕಾಗಿದ್ದನ್ನು ಅವನು ನಿಮಗೆ ತಿಳಿಸಿಕೊಟ್ಟಿದ್ದಾನೆ. ನೀವು ಅದರಂತೆ ನಡೆಯಲು ಸಿದ್ಧರಾಗಿದ್ದರೆ ಮಾತ್ರ. ಇದೇ ಸಮಯಕ್ಕೆ ದಿವ್ಯ ಸಂದೇಶ ಅವತೀರ್ಣಗೊಂಡಿತ್ತು. ಭೂಮಿಯ ಮೇಲಿನ ಮರಗಳನ್ನೆಲ್ಲವೂ ಲೇಖನಿಯಾಗಿ, ಸಾಗರಗಳನ್ನೆಲ್ಲವೂ ಶಾಯಿಯಾಗಿ ಪರಿವರ್ತಿಸಿದರು ದಿವ್ಯ ಸಂದೇಶವನ್ನು ಬರೆದು ಮುಗಿಸಲು ಸಾಧ್ಯವಾಗದು. ತಮ್ಮ ಮೂರು ಪ್ರಶ್ನೆಗಳಿಗೆ ಅವರಿಗೆ ತಿಳಿದ ಉತ್ತರಕ್ಕಿಂತಲೂ ಸ್ಪಷ್ಟವಾಗಿ ಉತ್ತರ ಲಭಿಸಿದ್ದರೂ ಕೂಡ ಯಹೂದಿಗಳಾಗಲಿ ಅವರ ಪುರೋಹಿತರಾಗಲಿ ಇಸ್ಲಾಂ ಸ್ವೀಕರಿಸಲಿಲ್ಲ. ಬದಲಾಗಿ ಅತಿಯಾಗಿ ವಿರೋಧಿಸತೊಡಗಿದರು. ಕಾರಣ, ತಮಗೆ ತಿಳಿದ ಜ್ಞಾನಕ್ಕಿಂತಲೂ ಹೆಚ್ಚಿನವು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರಿಗೆ ತಿಳಿದಿದೆ ಎಂದಾಗಿತ್ತು. ಆದರೆ ಮಕ್ಕಾದಲ್ಲಿ ಬಹಳಷ್ಟು ಮಂದಿ ಇಸ್ಲಾಂ ಸ್ವೀಕರಿಸಿದ್ದರು. ಇದರಿಂದ ಕುರೇಶಿಗಳು ದಿಗಿಲಾದರು. ನಂತರದ ದಿನಗಳಲ್ಲಿ ಜನರ ವಿರೋಧಗಳು ಹೆಚ್ಚಾಯಿತು. ಅವರ ಕಿರುಕುಳದ ಸ್ವರೂಪವು ಬದಲಾಯಿತು. ಗೋತ್ರಗಳ ಕ್ರೂರ ಶಿಕ್ಷೆಗೆ ಒಳಪಟ್ಟವರಲ್ಲಿ ಆಫ್ರಿಕನ್ ಗುಲಾಮರಾದ ಬಿಲಾಲ್ ರಲಿಯಲ್ಲಾಹುವನರು ಕೂಡ ಒಬ್ಬರು. ಆತ್ಮೀಯರೇ, ಇಸ್ಲಾಮಿ ಚರಿತ್ರೆಯಲ್ಲಿ ಕಣ್ಣೀರು ತರಿಸುವ ಬಿಲಾಲ್ ರಲಿಯಲ್ಲಾಹುವನರವರು ಅನುಭವಿಸಿದ ನರಕ ಯಾತನೆಯ ಚರಿತ್ರೆಯ ಸವಿಸ್ತಾರ ರೂಪವನ್ನು ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದಿರುತ್ತೇನೆ ಇನ್ಶಾ ಅಲ್ಲಾಹ್. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ಇನ್ನಷ್ಟು ಇಸ್ಲಾಮಿಕ್ ಚರಿತ್ರೆಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ತಆಲಾ ಬರಕಾತುಹು.